ಹಾ ನಮ್ಮ ಕರ್ನಾಟಕದೊಳಗ ಹೆಸರಾದಂತ ನಮ್ಮ ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕಿನೊಳಗ ಹೆಸರಾದಂತ ನಮ್ಮ ಕಬ್ಬೆನೂರ ಗ್ರಾಮದಾಗ ತತ್ವದ ಪದಗಳ ಇಟ್ಟಾರ ಹಿರಿಯರು. ಈಗ ನಮ್ಮ ನರೇಂದ್ರ ಮಾಸ್ತರ್ ಕೇಳ್ತಾರ ನೋಡ್ರಿ ಒಂದ ಪ್ರಶ್ನೆ ಈಗ. ಖರೆ ಐತ್ರಿ ನೀವು ಹೇಳುವುದು ಮಾತೀಗ. ನನಗೊಂದ ಸಂಶಯ ಬರ್ತೈತ್ರಿ ಇದ್ರಾಗ, ನಿಮ್ಮಷ್ಟ ಏನ ಜಾನ್ರಲ್ರಿ ನಾವು ಸಂಗೀತದಾಗ. ಶಿಶುನಾಳ ಸರಿಪದ್ದಾರ್ವ ಪದ ತತ್ವದ ಅಂತಾರೋ ನಮಗ. ಇಲ್ಲ ಖರೆ ಐತ್ರಿ. ಶಿಶುನಾಳ ಸರಿಪದ್ದಾರು ಮಾನವ್ರ ಹೌದಲ್ಲೋ ಮಾಸ್ತರ? ಶಿಶುನಾಳ ಸರಿಪದ್ದಾರು ದರಗದ ಮಡಿವಾಳದ್ದಾರು ಸಿದ್ದಾರೋಡ್ರು, ಇವರು ಮಾನವರಲ್ಲೇನ್ರಿ ಮಾಸ್ತರ? ಬರೀ ಅವ್ರು ಬರ್ದಿಟ್ಟಿದ್ದಷ್ಟ ಅನ್ಬೇಕಂತೀರಿ ನಮಗ ಈಗ. ಕೇಳ್ರಿ ನರೇಂದ್ರ ಮಾಸ್ತರ, ಹೇಳ್ತೇನೆ ಒಂದು ಮಾತು ನಿಮಗ. ನಿಮ್ಮ ತಂದಿ ದುಡಿದಿದ್ದಷ್ಟ ಹೊಲ ಹರಗಿದ್ರ ಅಲ್ಲಂತಾರು ಪದ್ಧತಿ ಈಗ.
ನಿಮ್ಮ ತಂದೆ ಗಳಿಸಿಟ್ಟ ಆಸ್ತಿ ಅಷ್ಟ ಉಂಡ್ರ ಆಗುದಿಲ್ಲ ಅಂತಾರ ಸಬದಾಗ. ನಾವು ಅದ್ರಾಗ ಒಂದ್ ಎಕರೆ ಎರಡ್ ಎಕರೆ ಅರ ಕರುದಿ ಹಿಡದ ಬಾಳೆ ಮಾಡಿ ಮಕ್ಕಳಿಗೆ ತೋರಿಸಬೇಕಂತಾರು ಕೂಡಿದ ಮಂದ್ಯಾಗ. ಹೌದಲ್ರಿ ದೈವ? ಯಾಕಂದ್ರ ಶಿಶ್ನಾಳ್ ಶರೀಫ್ ಹಾಡಿದ್ರ ಅಂದ್ರ ಅನುಭವ ಕೊಟ್ಟಾರ ಅವ್ರ. ಅವರು ಪದ್ಧತಿ ಒಳಗ ಅವ್ರ ಅನುಭವ ಕೊಟ್ಟಾರ, ನಮ್ಮ ಪದ್ಧತಿ ಒಳಗ ನಾವು ಅನುಭವ ಕೊಡಬೇಕ. ಅದ್ರಾಗ ಏನೈತಿ? ಹಂಗ ನಮ್ಮ ಅಪ್ಪ ಮನಿ ಕಟ್ಸ್ಯಾನ ಅಂದ್ರ ಅದ್ ಮನಿ ನೂರು ವರ್ಷ ಆಗೈತಿ, ಕೆಡಬೇಕಂತಾರ ಈಗ. ಮತ್ತ ಅದಕ್ಕೆ ಯಾಕೆ ಕೆಡವುದ ಅದನ್ನ? ಎಲ್ ಮಾಸ್ತರ ಶಾಣೆ ಅದಿರಿ ಪಾಪ ನೀವು, ಇರ್ಲಿ ಇಷ್ಟ ಶಾಣೆತನ ಇರ್ಲಿ. ನೀವ್ ಹೆಂಗ್ ಹೋಗ್ತೀರಿ ಹಂಗ ಬರ್ತಾವ ನಾವು, ಅದೇನಲ್ಲ. ಆದ್ರ ಅವನ್ನೆಲ್ಲಾರು ಕೇಳ್ಯಾರ, ಸ್ವಂತ ಸಾಹಿತ್ಯ ಮಾಡಿ ಹಾಡಿ. ತತ್ವ ಅಂದ್ರೆ ಏನಪ್ಪಾ? ತತ್ವದಾಗ ಬಾಳ ಮನಿ ಐತಿ, ತತ್ವದಾಗ ನಡ್ಕೊಳಕ ಆಗುದಿಲ್ಲ, ಯಾರಿಗೂ ಆಗುದಿಲ್ಲ. ನೀ ಹೇಳ್ತಿಯಲ್ಲ, ಯಾಕಂತಂದ್ರ ಇರುದು ಒಂದು ಬ್ಯಾರೆ, ಅದಕ್ಕೊಂದು ಬ್ಯಾರೇನ ಐತಿ, ಬ್ಯಾರೇನ ಐತಿ ಅಂತ ಹಾಡು ಹಾಡ್ಯಾರ ನೋಡ್ರಿ. ಹೌದಲ್ರಿ? ಹಂಗ ಇರುದು ಎಲ್ಲಾರು ನಮಸ್ಕಾರ ಮಾಡ್ತಾರ, ಅವ್ರವ್ರ ಗುಣಾದಿಗಳು ಯಾರಿಗ್ ಗೊತ್ತಾಗುದಿಲ್ಲ. ಯಾರನ್ನ ಕಡಿಬೇಕಂತಿರ್ತಾನ ಹೋಗಿ ನಮಸ್ಕಾರ ಮಾಡ್ತಿರ್ತಾನ, ಯಾವ್ರ ಮನಿ ಹಾಳು ಮಾಡ್ಬೇಕಂತಿರ್ತಾರ ಅಲ್ಲಿ ಹೋಗಿ ದೇವ್ರು ಬಡ್ಕೊಂತಿರ್ತಾರ. ಅದೆಲ್ಲ ತತ್ವ. ಹಂಗ ಇಲ್ಲಿ ತತ್ವದ ಪದನ ಹಾಡ್ತಿರ್ತಾರ. ಹಂಗ ಆಗುದಿಲ್ಲ. ಜನರಿಗೆ ಏನೋ ಮನರಂಜನೆ ಕೊಡೋದು ಇರ್ಲಿ, ನಿಂದು ಕರೆಕ್ಟ್ ಐತಿ. ನಿಂದ ಆಡಿದ್ವು ಅದಾವ, ಅವ್ರ ಆಸ್ತಿ ಅವ್ರ ಕೂಟಿರ್ತತಿ, ನಮ್ಮ ಆಸ್ತಿ ಅವ್ರು ತೋರ್ಸು ಮಾಸ್ತರ್. ಈಗ ಮತ್ತೇನೈತಿ ಅದ್ರಾಗ? ಅಬ್ಬ ನಮ್ಮ ನರೇಂದ್ರ ಮಾಸ್ತರ್ ಬಾಳ ಶಾಣ್ಯಾರ ಅದಾರ್ರಿ ದೈವ. ಕಳತನಕ ಎಷ್ಟು ಚಂದ ಪದ ಹೇಳ್ತಾರ ಕುಂತ ಕೇಳ್ರಿ ದೈವ. ಯಾರು ಮಾಡಬಾರ್ದು ಅವ್ರ ಮ್ಯಾಲ ಹ್ಯಾವ. ಈ ವಿದ್ಯೆ ಅಂದ್ರ ಸಾಗರ ಐತ್ರಿ ದೈವ. ಈ ಸಾಗರದೊಳಗ ಹೋಗಿಲ್ಲ ನಾವು ನೀವು ಯಾರ್ಯಾರ. ಬರೇ ದಂಡಿಗೆ ನಿಂತ ಇಷ್ಟು ಉರಿದಾಡಕತ್ತೇವಿ, ಒಳಗ್ ಹೋಗಿದ್ರೆ ಎಷ್ಟು ಉರಿತಿದೀವ್ರಿ ಮಾಸ್ತರ. ಹೋಗಿಲ್ರಿ. ಇದು ಸಂಗೀತ ವಿದ್ಯೆ ಯಾರಿ ನಾವ್ಯಾಕೆ ಗಿಡ ತಪ್ಪಲ್ರಿ? ಬರೇ ಊಬಿದ್ರ ಹಾರ್ಬೇಕು ನಾವು, ಅಂತಂತ ಕಲಾವಿದ್ರ ಅದಾರ. ಆದ್ರ ಅವ್ರ ಈಗಿನ ಗಾಳಿಗೆ ಹೊರಗೆ ಬರವಲ್ರ ಅವ್ರು. ಯಾಕಂದ್ರ ಅದನ್ನ ಹೊರಗೆ ಬಂದ್ರೆ ಏ ಇದ್ರಾಗ ಉಳಿದಿಲ್ಪ ಅಂತಾರ ಅವ್ರು. ಅದಕ್ಕ ಇರ್ಲಿ, ನೀವ್ ಹೆಂಗಂತೀರಿ ಹಂಗ ಹೋಗುನು, ಅದ್ರಾಗ ಏನೈತಿ ಹಾಯಪ್ಪ.